ಮಂಡ್ಯದ ಮಾಜಿ ಸಂಸದೆ ಸುಮಲತಾ ಅಂಬರೀಶ್ ಅವರ 62ನೇ ಹುಟ್ಟುಹಬ್ಬವನ್ನು ಅಂಬರೀಶ್ ಅಭಿಮಾನಿ ಸಂಘದ ಅಧ್ಯಕ್ಷ ಅಂಬಿ ಸುಬ್ಬಣ್ಣ ಅವರು ಸರಳವಾಗಿ ಆಚರಿಸಿದರು. ಅಭಿಮಾನಿಗಳಿಗೆ ಸಿಹಿ ವಿತರಿಸುವ ಮೂಲಕ ಹಬ್ಬ ಆಚರಿಸಿದ ಅಂಬಿ ಸುಬ್ಬಣ್ಣ ಅವರು ಮಾತನಾಡಿ, ಸಂಸದರಾಗಿ ಸುಮಲತಾ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡುವ ಮೂಲಕ ಅಂಬರೀಶ್ ಅವರ ಹೆಸರನ್ನು ಉಳಿಸಿದ್ದಾರೆ. ಮುಂದೆ ಕೂಡ ಸಕ್ರಿಯ ರಾಜಕಾರಣದಲ್ಲಿ ಮುಂದುವರಿಯುವಂತೆ ಅವರು ಮನವಿ ಮಾಡಿದರು. ಈ ವೇಳೆ ಚಿತ್ರನಟ ಅಭಿಷೇಕ್, ಡಾಕ್ಟರ್ ರವಿ ಹಾಗೂ ಇತರ ಅಭಿಮಾನಿಗಳು ಭಾಗವಹಿಸಿದ್ದರು.
ಸಮಸ್ತ ನಾಡಿನ ಜನತೆಗೆ ಗೌರಿ ಮತ್ತು ಗಣೇಶನ ಹಬ್ಬದ ಶುಭಾಶಯವನ್ನು ಹೇಳ್ತಾ, ಈ ದಿವಸ ನಮ್ಮ ನಾಯಕರಾದಂಥ ಸುಮಲತಾ ಅಂಬರೀಷ್ ಅವರದ್ದು ಹುಟ್ಟುಹಬ್ಬ. ಈ ಹುಟ್ಟುಹಬ್ಬವನ್ನು ಪಾಂಡವಪುರ ತಾಲೂಕು ಅಂಬರೀಷ್ ಅಭಿಮಾನಿಗಳ ಸಂಘದ ವತಿಯಿಂದ ಆಚರಿಸ್ತಾ ಅವ್ರು ಶುಭ ಕೋರ್ತಾ ಇದ್ದೀವಿ. ನಮಗೇನಪ್ಪ ಖುಷಿ ಅಂತ, ಅವ್ರು MP ಆಗಿದ್ದಾಗ ಸಾಕಷ್ಟು ಕೆಲಸ ಮಾಡಿದರು, ನಮ್ಮ ಅಂಬರೀಷ್ ಅಣ್ಣ ಹೆಸರು ಉಳಿಸಿದ್ರು. ಅವರು ಇನ್ನು ಮುಂದೆ ಸಕ್ರಿಯವಾಗಿ ರಾಜಕೀಯದಲ್ಲಿ ಮುಂದುವರಿಬೇಕು ಅಂತ ಅನ್ನೋದೇ ನಮ್ಮ ಅಂಬರೀಷ್ ಅಭಿಮಾನಿಗಳ ಆಸೆ. ಅವರು ದಯಮಾಡಿ ಇನ್ನು ಮುಂದೆ ರಾಜಕೀಯಕ್ಕೆ ಸಕ್ರಿಯವಾಗಿ ಬರಬೇಕಂತೇಳಿ ಅವ್ರಿಗೆ ಕೇಳ್ಕೊಳ್ತಾ ಇದ್ದೀವಿ. ಮತ್ತು ಅವರಿಗೆ ನಮ್ಮ ಗೌರಿ ಮತ್ತು ಗಣೇಶ ಮತ್ತು ಚಾಮುಂಡೇಶ್ವರಿ ತಾಯಿ ಅವರಿಗೆ ಆಶೀರ್ವಾದ ಮಾಡಿ ಹೆಚ್ಚು ಆರೋಗ್ಯ ಬೇಗ ನೀಡಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ.